ನಾವೇನು ಹೇಳ್ತಾ ಇದ್ದೀವಿ?
ಸಾರ್ವಜನಿಕ ಆಡಳಿತದಲ್ಲಿ ಗುಣಮಟ್ಟ ಸುಧಾರಿಸುವತ್ತ ಒಂದು ಹೆಜ್ಜೆ ಎಂಬ ಮೋಟೋದಡಿಯಲ್ಲಿ ಇಂದು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಾ ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ಗೊಂಡ್ ಅವರ ಅಧ್ಯಕ್ಷತೆಯಲ್ಲಿ
ಸಾರ್ವಜನಿಕರಿಗೆ ನೀವು ಅವ್ರು ಬಂದಾಗ ಚಂದ ಮಾತಾಡಿದ್ರೆ ಅವ್ರಿಗೆ ಎಷ್ಟೋ ಸಮಾಧಾನ ಆಗ್ತದೆ. ನೀವು ಅವ್ರು ಬಂದಾಗ ಮಾತಾಡದೇ ಇರೋದು, ಸರಿಯಾಗಿ ಯಾವ ಥರ ಅರ್ಜಿ ಕೊಡೋದು ಹೇಳದೇ ಇರೋದು, ಕೆಲಸವನ್ನ ಡಿಲೇ ಮಾಡೋದು ಮತ್ತು ಅಥವಾ ಮೇಲಿಂದ ಮೇಲೆ ಬಾ ಅನ್ನೋದು, ಇವೆಲ್ಲ ಇದೆಲ್ಲ ಲೋಕಾಯುಕ್ತ ವ್ಯಾಪ್ತಿ ಬರ್ತಾವ, ಗೊತ್ತಿರಲಿ ನಿಮಗೆ.
ರಾಯಬಾಗ್ ತಾಲೂಕಾ ಪಂಚಾಯಿತಿಯ ಸಭಾಭವನದಲ್ಲಿ ಕರ್ನಾಟಕ ಲೋಕಾಯುಕ್ತ ಇವರಡಿಯಲ್ಲಿ ಕಾನೂನಿನ ಅರಿವು ಹಾಗೂ ಜನ ಸಂಪರ್ಕ ಸಭೆ ನಡೆಯಿತು.
ಮತ್ತು ಇವೆಲ್ಲ ಪ್ರಿಸ್ಯೂಮ್ ಮಾಡೋಕ್ಕಾಗತ್ತೆ. ಹೆಂಗ್ ಪ್ರಿಸ್ಯೂಮ್ಷನ್ ಮಾಡ್ತಾರ ಪ್ರಿಸ್ಯೂಮ್ಷನ್ ಮಾಡ್ತಾರ ಅಂದ್ರೆ, ನೀವು ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತಿದ್ರಿ, ಡೈರೆಕ್ಟ್ ಆಗಿ ದುಡ್ಡು ಕೇಳಾರ ಡಿಲೇ ಟ್ಯಾಕ್ಟಿಕ್ಸ್ ಯೂಸ್ ಮಾಡ್ತೀರಿ ಅಂತ ಬರುತ್ತೆ.
ಲೋಕಾಯುಕ್ತರಾದ ಎಸ್ ಪಿ ಹನುಮಂತರಾಯ್ ಹಾಗೂ ಡಿವೈಎಸ್ಪಿ ಡಿ ಎಸ್ ಪಾಟೀಲ್ ರವರು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಉದ್ದೇಶಿಸಿ ಸಾರ್ವಜನಿಕರ ಅಹವಾಲುಗಳನ್ನು ತಾಳ್ಮೆಯಿಂದ ಸ್ವೀಕರಿಸಿ ಮತ್ತು ಸಾರ್ವಜನಿಕರು ತಮ್ಮೆಡೆಗೆ ತೆಗೆದುಕೊಂಡು ಬಂದಿರುವ ಕೆಲಸಗಳನ್ನು ಸ್ವೀಕರಿಸಿದ ಬಳಿಕ ಪರಿಹರಿಸುವಲ್ಲಿ ಉದ್ದೇಶಪೂರ್ವಕವಾಗಿ ಹಾಗೂ ಚುನಾವಣೆಗಳ ನೆಪ ಹೇಳುತ್ತಾ ವಿಳಂಬದ ಧೋರಣೆಯನ್ನು ತೋರಿಸಬೇಡಿ.
ಅದಕ್ಕಾಗಿ ಏನ್ ಮಾಡಬೇಕು? ಕರೆಕ್ಟಾಗಿ ಟೈಮ್ ಬರ್ರಿ, ಕರೆಕ್ಟಾಗಿ ಅವ್ರು ಯಾರೇ ಬಂದಾಗ ಅವ್ರಿಗೂ ನೀವು ತಿಳಿಸಿ ಹೇಳ್ರಿ. ಒಂದ್ ವೇಳೆ ನಿಮ್ಮ ಕಡೆ ಆಗೋದಿತ್ತ ನೀವೇ ಮಾಡ್ಕೊರಿ, ಆಗ್ಲಿಲ್ಲ ಅಂದ್ರೆ ತಿಳಿಸಿ ಹೇಳ್ರಿ. ಮತ್ತೆ ಇನ್ನೂ ಟೈಮ್ ಇತ್ತಪ್ಪ ಅಂತಂದ್ರ, ಆಗ್ಲಿಲ್ಲ ನಾನು ಊಟಕ್ಕೆ ಹೋಗ್ತೀನಿ ಅನ್ನೋದು, ಇಲ್ಲ ಇವತ್ತು ಮುಗೀತು ನಾಳೆ ಬಾ ಅನ್ನೋದು. ಅವ ಎಲ್ಲೋ ಹಳ್ಳಿಯಿಂದ ಬಂದಿರ್ತಾನೆ, ಅವ ಇವತ್ತು ಬಂದಿದ್ದು ಅವನು ಒಂದ್ ದಿವ್ಸಕ್ಕೆ ಕೂಲಿ ಬಿಟ್ಟು ಬಂದಿರ್ತಾನೆ, ಮತ್ತೆ ಬಸ್ ಚಾರ್ಜ್ ಖರ್ಚು ಖರ್ಚು ಮಾಡ್ಕೊಂಡ್ ಬಂದಿರ್ತಾನೆ, ಊಟ ಇರಂಗಿಲ್ಲ ಏನಿರಲ್ಲ. ಮತ್ತೆ ನಾಳೆ ಬಾ ಅಂದ್ರೆ ಏನಾಗ್ಬಿಡ್ತದೆ ಅವನಿಗೆ?
ಸಾರ್ವಜನಿಕರು ತಮ್ಮೆಡೆಗೆ ತಂದಿರುವ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಅಸಡ್ಡೆಯ ಮನೋಭಾವನೆಯನ್ನು ತೋರಿಸಬೇಡಿ.
ಆಯ್ತು, ನಿಂದು ಏನಿದೆ ಇಂಥದ್ದೇನು ಮಾಡಿಕೊಡು, ಇಷ್ಟು ದಿವಸ ಆದ್ಮೇಲೆ ನೀ ಬಾ, ಬಂದು ನಿಂದು ಇಂಥದ್ದೇನು ಊಟಾರೋ ಇನ್ನೊಂದು ಮತ್ತೊಂದು ಏನೋ ತಗೊಂಡು ಹೋಗುವಂತ ಅವನಿಗೂ ಒಂದು ರೀತಿ ಇಲ್ಲಪ್ಪ, ಸರ್ಕಾರಿ ನೌಕರರು ಅದಾರೆ, ನಮ್ಮ ಇದಕ್ಕೆ ಭಾವನೆಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು ಅವನ ಮನಸ್ಸಿನಾಗ ಬರ್ತದೆ.
ಯಾಕೆಂದರೆ ಸಾರ್ವಜನಿಕರು ತಮ್ಮ ಇಲಾಖೆಗಳಿಗೆ ಇಂದೇ ದುಡಿದು ಇಂದೇ ತಿನ್ನುವ ಬಡವರು, ಕಡು ಬಡವರು ಹಾಗೂ ನಾನಾ ರೀತಿಯ ಸಮಸ್ಯೆಗಳನ್ನು ಅನುಭವಿಸುತ್ತಾ ಒಂದು ಎರಡು ದಿನಗಳ ಪರ್ಯಂತ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ಸಂಬಳವನ್ನು ಬಿಟ್ಟು ಇಲಾಖೆಗಳಿಗೆ ಅಲೆಯುತ್ತಾರೆ.
ದಯವಿಟ್ಟು ಯಾರು ಇನ್ನು ಮುಂದೆ ಅವ್ರ ಜೋಡಿ ಸರಿಯಾಗಿ ವರ್ತಿಸದೇ ಇರೋದು ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಒಟ್ಟಾರೆಯಾಗಿ ಸಾರ್ವಜನಿಕರ ಅಲೆಯುವಿಕೆಯನ್ನು ತಪ್ಪಿಸಿ ತಾವುಗಳು ತಮ್ಮ ಇಲಾಖೆಗಳಿಗೆ ಬಂದಂತಹ
ನಿಮ್ಮ ಹತ್ರ ಬಂದಿರ್ತಾರೆ ಅವ್ರು, ನಿಮ್ಗೆ ಯಾರು ಕರ್ದಿದ್ದಾರೆ ಅಂತ ತಿಳಿಸಿ ಅಥವಾ ನಿಮ್ಮ ಇಲಾಖೆಗೆ ಬರೋದಿಲ್ಲ, ಬೇರೆ ಇಲಾಖೆ. ಈಗ ಕೆಲವೊಂದು ಹುಡುಗರು ಏನ್.
ಮಾಡಿದ್ರೆ ನಾವೆಲ್ಲರೂ ಇಲ್ಲಿ ಸೇರ್ಕೊಂಡು ಮೀಟಿಂಗ್ ಮಾಡೋ ಅಗತ್ಯನೇ ಬರಲ್ಲ.
ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಲ್ಲಿಸಿ ಜನರ ಸೇವೆಯೇ ಜನಾರ್ದನನ ಸೇವೆ ಎಂದು ಅಧಿಕಾರಿಗಳಿಗೆ ತಿಳಿ ಹೇಳಿದರು.
ಅದರ ಅರ್ಥ ಏನಂತಂದರೆ, if you solve promptly ಏನಪ್ಪ ಅಟೆಂಡ್ ಸಾಲ್ವ್ ಅನ್ನೋದಕ್ಕಿಂತ ಎಲ್ಲ ಯಾವೇ ಸಮಸ್ಯೆ ಆಗಲಿ ಒಂದೇ ವಿಸಿಟಲ್ಲಿ ಒಂದೇ ಸಲ ಬಗೆಹರಿಯುವಂಥ ಸಮಸ್ಯೆಗಳು ಇರಲ್ಲ. ಆದರೂ ಕೂಡ ಏನಪ್ಪ ನೀವು ಸ್ವಲ್ಪ ಏನಪ್ಪ ಅವರಿಗೆ ವಿತ್ ಕನ್ಸರ್ನ್ ಏನಪ್ಪ ನೀವು ಅಟೆಂಡ್ ಮಾಡಿದ್ರೆ, ನಿಮ್ಮ ಕಚೇರಿಗೆ ಯಾರು ಬರ್ತಾರ ಅವರಿಗೆ ಕರೆಸಿ, ನಮ್ಗೆ ನೋಡಿ ರೂಲ್ಸ್ ಈ ಥರ ಇದೆ, ಪ್ರಾವಿಷನ್ಸ್ ಹಿಂಗಿದೆ, ಪ್ರೊಸೀಜರ್ ಹಿಂಗಿದೆ, ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಅವರಿಗೆ ಸ್ವಲ್ಪ ತಿಳಿಸಿ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಹಾಗೂ ಸಾರ್ವಜನಿಕರು ಮತ್ತು ರೈತರ ಕುಂದುಕೊರತೆಗಳನ್ನು ಆದಷ್ಟು ಬೇಗನೆ ಪರಿಹರಿಸಿ ಎಂದು ಅಧಿಕಾರಿಗಳಿಗೆ ಪದೇ ಪದೇ ತಿಳಿ ಹೇಳಿದರು.
ಆ ಕಾಳಜಿ ನಿಮ್ಮ ಹತ್ರ ಇರಬೇಕು. ನಾನು ಅದನ್ನೇ ಹೇಳೋದು. ಇಲ್ಲ ಅಂತಂದ್ರೆ ಎಲ್ಲ ಎಫರ್ಟ್ಗಳು ಕೂಡ ನಾವು ನೀವು ಮಾಡೋದು ಹಂಗೆ ಇದು ನಡೀತಾನ ಹೋಗ್ತದ. ಬಟ್ ಎಂಡ್ ರಿಸಲ್ಟ್ ಯಾರಿಲ್ಲಿ ಜನರಿಗೆ ಏನಪ್ಪ ಒಂದು ಏನು ಅವಕಾಶ ಸಿಗಬೇಕು, ಏನು ಅನುಕೂಲ ಸಿಗಬೇಕು, ಅದು ಆಗಲ್ಲ.
ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಪ್ರಶಾಂತ್ ಚನ್ಗೊಂಡ್, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ B Anand Kumar, I K Hiremath, C P I Usman Aute, C P I Ajit Kaladgi ಹಾಗೂ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳೆಲ್ಲರೂ ಉಪಸ್ಥಿತರಿದ್ದರು.
ಅದಕ್ಕೋಸ್ಕರ ನಾ ಎಲೆಕ್ಷನ್ ಬರ್ತಾ ಇದೆ ಅಂತೇಳಿ ನೀವೆಲ್ಲರೂ ಬ್ಯುಸಿ ಇರ್ತೀರಿ. ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಿಮ್ಮ day to day ಏನಪ್ಪ ದೈನಂದಿನ ಕೆಲಸಗಳಿಗೆ ಧಕ್ಕೆ ಬರಲಾರ್ದಂಗೆ ಮಾಡಿ. ಯಾಕಂದರೆ ಜನರ ಅವ್ರದ್ದು ಹೆಂಗಂತಂದ್ರೆ ಅವ್ರದ್ದು ಹೋರಾಟ ಇರ್ತದೆ. ನಮಗೆ ಸರ್ಕಾರ ತಿಂಗಳ ಪಗಾರ ಕೊಡ್ತೈತಿ, ನಮ್ದೇನಿರಲ್ಲ. ಪಾಪ ಅವನಿಗೆ ಹೊಲಕ್ಕೆ ಈಗ ಕಬ್ಬು ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಡಿಲೇ ಆಗಿಬಿಟ್ರೆ ಏನಾಗುತ್ತೆ? ಕಬ್ಬು ಒಣಗಿ ಹೋಗುತ್ತೆ, ಶುಗರ್ ಕಂಟೆಂಟ್ ಕಡಿಮೆ ಆಗುತ್ತೆ.
ವರದಿ ರಮೇಶ್ ಕಾಂಬ್ಳೆ.
ಆ ಸಮಸ್ಯೆ ಯಾರು ಹೇಳೋರು? ಒಂದು ದಿವಸ ವ್ಯತ್ಯಾಸ ಆದ್ರೂ ಕೂಡ, ನಾನು ಅಗ್ರಿಕಲ್ಚರ್ ಓದಿದ್ದೀನಿ, ನನ್ಗೆ ಗೊತ್ತಿದೆ, ಒಂದು ದಿವಸ ವ್ಯತ್ಯಾಸ ಆದ್ರೆ ಕಬ್ಬು ಕಟಾವು.